ಕೊತಿ ಮತ್ತು ಮೊಸರಿನ ಮಡಿಕೆ. ವಿಷ್ಣುವರ್ಧನ ಅರಣ್ಯದಲ್ಲಿ ಎಲ್ಲಾ ಪ್ರಾಣಿಗಳು ಹರ್ಷದಿಂದ ಬದುಕುತ್ತಾ ಇರುತ್ತವೆ. ಅಲ್ಲಿ ಒಂದು ತಮಾಷೆಯ ಕೊತಿ ತನ್ನ ಚಲನವಲನಗಳಿಂದ ಎಲ್ಲರಿಗೂ ಹಾಸ್ಯ ಉಂಟು ಮಾಡುತ್ತಿತ್ತು. ಒಂದು ದಿನ ಕೊತಿ ಅರಣ್ಯದಲ್ಲಿ ಹತ್ತಿರದ ಹಳ್ಳಿಗೆ ಬಂದಿತು. ಅಲ್ಲಿ ಒಂದು ಮನೆಯ ಹೊರಗಡೆ ಆಕರ್ಷಕವಾಗಿ ಒಂದು ದೊಡ್ಡ ಮೊಸರಿನ ಮಡಿಕೆ ಇತ್ತು. ಕೊತಿ ಅದು ಏನೋ ಅಂತ ಕಾತರದಿಂದ ನೋಡುವಾಗ ಆ ಮನೆಯ ಹೆಂಗಸು ನೀರಿಗೆ ಹೊರಟಳು. ಅಯ್ಯೋ, ಇದರೊಳಗೆ ಏನಿರಬಹುದು ಅಂದುಕೊಂಡು ಕೊತಿ ಮೊಸರಿನ ಮಡಿಕೆಯನ್ನು ತೆರೆದು ಒಂದು ಬಾಯಿಗೂ ಮುಟ್ಟಿತು. ಮೊಸರಿನ ರುಚಿ ಇಷ್ಟವಾಗಿರುವ ಕಾರಣ ಕೊತಿ ತಡೆಯಲಾಗದೆ ಹೀರುತ್ತ ಹೀರುತ್ತ ಅರ್ಧದಷ್ಟು ಕುಡಿದು ಬಿಟ್ಟಿತು. ಹೀಗಿರುವಾಗಲೇ ಆ ಹೆಂಗಸು ಮನೆಗೆ ಮರಳಿ ಬರುತ್ತಿರುವುದು ಕಂಡುಬಂತು. ಕೊತಿ ಹೆದರಿ ಇಗೋ ಇದೀಗ ದೊಡ್ಡ ಕಷ್ಟ ಎಂದು ಚಿಂತಿಸಿದ್ರು. ಅದೆಷ್ಟು ಮಾಡಿದರೂ ತಲೆ ಹೊರಗೆ ಬಾರದಂತೆ ಮಡಿಕೆಗೆ ಸಿಕ್ಕಿ ಹಾಕಿಕೊಂಡಿತ್ತು. ಹೆಂಗಸು ಇದನ್ನು ನೋಡಿ ಕೋಪದಿಂದ, ಒಯ್ಯಿ, ನೀನೇನಾ ನನ್ನ ಮೊಸರು ಕುಡಿದವರು ಅಂದಳು. ಕೊತಿ ಪರಿಧಾನ ಹಿಡಿದುಕೊಳ್ಳಲಾಗದೆ ತಲೆ ಹೊರಗೆ ಬೀಳದೆ ಒದ್ದಾಡುತ್ತಿದ್ದಳು. ಹೆಂಗಸು ಹೊಡೆಯಲು ಬಂದಾಗ ಕೊತಿ ಯುಕ್ತಿ ಹಚ್ಚಿತು. ತನ್ನ ಮಡಿಕೆಯ ಜೊತೆಗಿನ ತಲೆ ಮಾಡಿಕೊಂಡೇ ಓಡಿಹೋಯಿತು. ಅರಣ್ಯದಲ್ಲಿ ಎಲ್ಲರೂ ಕೊತಿಯ ಈ ಅವಸ್ಥೆ ನೋಡಿ ನಗುವ ಮೂಲಕ ಪಾಠ ಕಲಿಸಿದರು. ಪ್ರತಿ ತಪ್ಪಿಗೆ ಪರಿಣಾಮವಿರುತ್ತದೆ. ಲಾಲಸೆಯಿಂದ ಮಾಡಿದ ತಪ್ಪು ನಮಗೆ ತಕ್ಷಣದ ಪಾಠವನ್ನು ಕಲಿಸುತ್ತದೆ. ಇಂತಿ ಇಷ್ಟಕ್ಕೂ ಆನಂದದ ಸಂಗತಿಗಳೊಂದಿಗೆ ನಾವು ನಮ್ಮ ಮುಂದಿನ ಕಥೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಈ ಕಥೆಯು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.